obattatu ಪ್ರಿಯರಿಗೆ ಬಿಗ್ ಶಾಕ್ ಎದುರಾಗಿದೆ. ಹೋಳಿಗೆ ತಯಾರಿಕೆಗೆ ಬಳಸುವಂತಿಲ್ಲ ಪ್ಲಾಸ್ಟಿಕ್. ಇಡೀ idli ಬೆನ್ನಲ್ಲೇ ಹೋಳಿಗೆಗೂ ಕೂಡ ಡೇಂಜರ್ ಕಾದಿದೆಯಾ? ಪ್ಲಾಸ್ಟಿಕ್ ಬಳಸಿ ತಯಾರಿಸುವ ಹೋಳಿಗೆಯಿಂದ ಕ್ಯಾನ್ಸರ್ ಬರಬಹುದಾ? ರಾಜ್ಯದ ಹಲವೆಡೆ ಅಧಿಕಾರಿಗಳ ತಂಡ ರೇಡ್ ಮಾಡಿದೆ. ಅಧಿಕಾರಿಗಳ ದಾಳಿ ವೇಳೆ ಪ್ಲಾಸ್ಟಿಕ್ ಬಳಕೆ ಪತ್ತೆಯಾಗಿದೆ. ಪ್ಲಾಸ್ಟಿಕ್ ಬಳಸೋದು ಡೇಂಜರ್, ಹೋಳಿಗೆ ಡೇಂಜರ್ ಅಲ್ಲ. ಹೋಳಿಗೆ ಮಾಡಿದ ಮೇಲೆ ಅದನ್ನ ಪ್ಲಾಸ್ಟಿಕ್ ಕವರ್ ಅಲ್ಲಿ ಸುತ್ತಿ ಇಡ್ತಾರಲ್ಲ, ಅದು ಡೇಂಜರ್. ಕಾರಣ ಆ ಹೀಟಿಂದ ಪ್ಲಾಸ್ಟಿಕ್ ಇಂದ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ, ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅದರಿಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ. ಹಾಗಾಗಿ ಜನ ಅಲರ್ಟ್ ಆಗಬೇಕು. idli ಆಯ್ತು, ಲಿಪ್ಸ್ಟಿಕ್ ಆಯ್ತು, ಟ್ಯಾಟೋ ಬಳಕೆ ಆಯ್ತು, ಈಗ ಹೋಟೆಲ್ಗಳಲ್ಲಿ ಮಾಡೋ ಹೋಳಿಗೆ ಮೇಲೆಯೂ ಕೂಡ ಆರೋಗ್ಯ ಇಲಾಖೆಯ ಕಣ್ಣು ಬಿದ್ದಿದೆ. ಅಷ್ಟಕ್ಕೂ ಗ್ರಾಹಕರಿಗೆ obattatu ಕಹಿ ಆಗಿರೋದೇಕೆ ಅಂತೀರಾ? ಈ ವರದಿ ನೋಡಿ.
ಇನ್ನೇನು ಹಬ್ಬಗಳ ಸೀಸನ್ ಸ್ಟಾರ್ಟ್ ಆಯ್ತು. ಹಬ್ಬ ಅಂದ್ರೆ ಕೇಳ್ಬೇಕಾ? ಹಬ್ಬದೂಟ ಜೊತೆಗೆ ಸಿಹಿ ಇದ್ರೇನೆ ಹಬ್ಬಕ್ಕೊಂದು ಅರ್ಥ ಬರೋದು. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ರಾಜನ ಪಟ್ಟ ಪಡೆದಿರುವ obattatu ಇದೀಗ ಶಾಕ್ ಕೊಟ್ಟಿದೆ. obattatu ಪ್ರಿಯರಿಗೆ ಬಿಗ್ ಶಾಕ್. ಹೋಳಿಗೆಯಲ್ಲಿ ಹಾನಿಕಾರಕ ಅಂಶ. ಮೊನ್ನೆಯಷ್ಟೇ ಇಡ್ಲಿಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಆರೋಗ್ಯ ಇಲಾಖೆ ರಿಪೋರ್ಟ್ ಕೊಟ್ಟಿತ್ತು. ಕೆಲ ಆಹಾರಗಳ ಮೇಲೆ ಕಠಿಣ ನಿಯಮಗಳನ್ನು ಜಾರಿ ಮಾಡಿತ್ತು. ಇದೀಗ ಹೋಳಿಗೆಯಲ್ಲೂ ಹಾನಿಕಾರಕ ಅಂಶವಿದೆ ಅನ್ನೋ ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ರೆಡಿಮೇಡ್ ಹೋಳಿಗೆ ತಯಾರಿಕೆಯಲ್ಲೂ ಪ್ಲಾಸ್ಟಿಕ್ ಬಳಸ್ತಿದ್ದಾರಂತೆ. ಹಾಗಾಗಿ ಸರ್ಕಾರ ರೆಡಿಮೇಡ್ ಒಬ್ಬಟ್ಟಿನ ಮೇಲೆ ಕಣ್ಣಿಟ್ಟಿದೆ. ಪ್ಲಾಸ್ಟಿಕ್ ಬಳಸಿ obattatu ತಯಾರಿಸುವ ಹೋಳಿಗೆ ಅಂಗಡಿಗಳಿಗೆ ಕೆಲ ಸೂಚನೆ ಕೊಟ್ಟಿದೆ. ಮನೆಯಿಂದ ಆಚೆ ಇರುವ obattatu ಪ್ರಿಯರಿಗೆ ಸರ್ಕಾರ ಶಾಕ್ ಕೊಡಲು ಮುಂದಾಗಿದೆ. ಇನ್ಮುಂದೆ ರೆಡಿಮೇಡ್ ಹೋಳಿಗೆ ತಿನ್ನೋಕೆ ಅಂತ ಅಂಗಡಿಗೆ ಹೋಗುವ ಮುನ್ನ ಎಚ್ಚರವಿರಲಿ. Bureau report, Republic Kannada.
ಅದು ಎಲ್ಲಿ ತನಕ ಬಂದ್ಬಿಡ್ತು ಅಂತಂದರೆ, ಹೋಳಿಗೆ ಇದು ಮಾಡ್ತಾರಲ್ಲ, ಏನಂದ್ರೆ ಲಟ್ಟಣೆ, ಏನಂತಾರೆ ಅದಕ್ಕೆ?
ಲಟ್ಸೋದು ಅಂತೀವಿ ನಮ್ ಕಡೆ.
ಲಟ್ಸೋದಲ್ವಾ? ಹಾಂ, ಅದರ ಮೇಲೆ, ಅದರ ನಮಗೆ ಲಟ್ಟಣೆ ಲಟ್ಟಿಸೋದು, ಅದರ ಮೇಲೆ ಕೂಡ ಪ್ಲಾಸ್ಟಿಕ್ ಇಡ್ತಾರೆ.
ಹೌದು, ಅದನ್ನ ಇಟ್ಬಿಟ್ಟೆ ತಟ್ಟೋದು.
ಅದು ಪಾಪ ಅವ್ರಿಗೆ ಈಸಿ ಆಗ್ತಾ ಇತ್ತು, ಅದನ್ನು ಮಾಡ್ತಾಯಿದ್ರು.
ಹೌದು,
ಈಗ ಅದಿಲ್ಲದ ಈಗ ಪ್ಲೇನ್ ಕಾಟನ್ ಟೈಪದ್ದು ಬಂದರೂ ಬರ್ಬೋದೇನೋ ಗೊತ್ತಿಲ್ಲ, ಪ್ಲಾಸ್ಟಿಕ್ ಹೊರತಾಗಿ ಅವ್ರು ಇದನ್ನು ಮಾಡ್ತಾ ಇದ್ದಾರೆ. ಪಾಪ ಇವರಿಗೆಲ್ಲ ಏನು ಗೊತ್ತಿಲ್ಲ, ಇದು ಇವರೇನು ವಿಷ ಹಾಕಬೇಕು ಅಂತ ಮಾಡ್ತಾ ಇರೋದಲ್ಲ, ಸಿಸ್ಟಮ್ಯಾಟಿಕಲಿ ಹಿಂಗೆ ಬಂದಿದೆ. ನಾವು ಮೊದಲು ಪ್ಲಾಸ್ಟಿಕ್
ಈ ಗೋಬಿ ಗಿಬಿಗಾದ್ರೆ ಗೊತ್ತಿದ್ದು ಮಾಡ್ತಾ ಇದ್ರು, ಕಲರ್ಸ್ ಆಡ್ ಮಾಡ್ತಾ ಇದ್ರು, ಟೇಸ್ಟ್ ಮಾಡಿ ಬರಲಿ.
ಆ ಕಲರ್ಸ್ ಆ್ಯಡ್ ಮಾಡ್ತಾಯಿದ್ರು. ಆಮೇಲೆ ಆ ಕಲರ್ಸಲ್ಲಿ ಕಲರ್ ಬರಲೇಬೇಕು ಅಂತೇಳಿ, ಆಮೇಲೆ ಈಗ ಆ ಕಲರ್ ಹಾಕಿನೂ ಕೂಡ ನಿಮಗೆ ಒಳ್ಳೆ ಐಟಮ್ಗಳನ್ನು ಕೊಡೋಕ್ಕಾಗತ್ತೆ, ಇಲ್ಲ ಅಂತಲ್ಲ.
ಹೌದು. ಹ್ಮ್. ಹಾ,
ಈಗ ಲಿಪ್ಸ್ಟಿಕಲ್ಲೂ ಕೂಡ ಒಳ್ಳೆ ಕಲರ್ಗೆ ಬರೋಕ್ಕಾಗತ್ತೆ, ಬೇರೆ ಯಾವುದು ಕೆಮಿಕಲ್ ಹಾಕುವಾಗ ಪ್ರಾಬ್ಲಮ್ ಆಗೋದು. ಬನ್ನಿ, ದೀಪ್ತಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಪ್ರಾಬ್ಲಮ್ ಆಗುತ್ತೆ.
ದೀಪ್ತಿ, ಆರೋಗ್ಯ ಇಲಾಖೆ ಮತ್ತು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇದು ಬಹಳ ಅಗತ್ಯ ಇತ್ತು. ಯಾಕಂದರೆ ನಾವು ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ವಿ, ತಿನ್ಬೇಕಾ ತಿನ್ನಬಾರ್ದ, ಹೋಗ್ಲಿ ಬಿಡು ಅನ್ನೋ ರೀತಿಯಲ್ಲಿ, ಯಾವುದನ್ನು ಬಿಡಬೇಕು ಯಾವುದನ್ನು ಬಿಡಬಾರ್ದು ಅನ್ನೋ.
ಇತ್ತೀಚೆಗೆ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಇವತ್ತಿನ ಲೈಫ್ ಸ್ಟೈಲ್ ಅಂತ ಮಾತಾಡ್ತಾ ಇದ್ರು ವೈದ್ಯರು ಅದ್ರ ಬಗ್ಗೆ. ಸೊ ಮೋಸ್ಟ್ಲಿ ಈ ತರ ಫುಡ್ ಇಂದ ಇರಬಹುದು ಅಂತ ಅನ್ಸುತ್ತೆ ಇತ್ತೀಚೆಗೆ ಕ್ಯಾನ್ಸರ್ ಜಾಸ್ತಿ ಆಗೋದಕ್ಕೆ ಕಾರಣ.
ಹೌದು ಹೌದು ಹೌದು. ಅಂದರೆ ನಿಮಗೆ ಒಂದು ಕಡೆ ಕಾಂಪಿಟೇಷನು, ಒಂದು ಕಡೆ ಆಮೇಲೆ ಅಟ್ರಾಕ್ಷನು, ಆಮೇಲೆ ನಿಮಗೆ ನಮಗೂ ಅಷ್ಟೇ ಗೋಬಿ ಅದು ಚೆನ್ನಾಗಿದೆ ಅಂತಂದ್ರೆ ಇಲ್ಲ, ಚೆನ್ನಾಗಿ ಕಾಣಬೇಕು ನಮಗೆ, ತಿನ್ನೋದು ಬೇರೆ, ಚೆನ್ನಾಗಿ ಕಾಣಬೇಕು.
ಹೌದು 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 ಹೌದು. ಕಾಣ್ಬೇಕು.
ಸೊ ಹಾಗಾಗಿದೆ ಸರ್. ದೀಪ್ತಿ, ಈಗ ಹೋಳಿಗೆ ವಿಚಾರಕ್ಕೂ ಬಂದಿದೆ, ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಎಸ್, ನಿಮ್ಮ ಡೀಟೇಲ್ಸ್.
JP sir, idli ಬಳಕೆಯಲ್ಲಿ ಪ್ಲಾಸ್ಟಿಕ್ನ ಯಾವ ರೀತಿಯಾಗಿ ಬಳಸ್ತಾರೋ ಅದೇ ರೀತಿಯಾಗಿ ಹೋಳಿಗೆ ಮಾಡುವಾಗ ಪ್ಲಾಸ್ಟಿಕ್ನ ಕೆಲ ಅಂಗಡಿಗಳಲ್ಲಿ ಬಳಸ್ತಾ ಇರುವಂತದ್ದು ಗೊತ್ತಾಗಿತ್ತು. ಇದರ ಬಗ್ಗೆ ಸಾಕಷ್ಟು ದೂರುಗಳು ಕೂಡ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆಯ ಸಿಬ್ಬಂದಿಗಳು ಮೈಸೂರು ಸೇರಿ ಬೆಂಗಳೂರು ಸೇರಿ ಬೇರೆ ಬೇರೆ ಭಾಗಗಳಲ್ಲಿ ಹೋಗಿ ಹೋಳಿಗೆ ಮನೆಗಳಲ್ಲಿ ಎಸ್ಪೆಷಲಿ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಕೆಲವರು ಪ್ಲಾಸ್ಟಿಕ್ ನ ಬಳಸಿರುವಂತದ್ದು, ಕೆಲವರು ಬಟರ್ ಪೇಪರ್ ಅನ್ನ ಬಳಸಿರುವಂತದ್ದು ಗೊತ್ತಾಯ್ತು. ಆದ್ರೆ ಈ ಪ್ಯಾಕಿಂಗ್ ವೇಳೆ ಪ್ಲಾಸ್ಟಿಕ್ ನ ಹೆಚ್ಚಿನವರು ಬಳಸ್ತಾ ಇದ್ರು. ಹೀಗಾಗಿ ಅದನ್ನೆಲ್ಲ ರೇಡ್ ಮಾಡಿದಂತಹ ಅಧಿಕಾರಿಗಳು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಬ್ಯಾನ್ ಅಂತ ಅಲ್ಲ, ಕೇವಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಬಿಸಿಯಾದಂತಹ ಹೋಳಿಗೆಯನ್ನ ಪ್ಲಾಸ್ಟಿಕ್ ನಲ್ಲಿ ನೀವೇನಾದ್ರೂ ಪಾರ್ಸಲ್ ಮಾಡಿದ್ರೆ ಅದರಿಂದ ಕೆಮಿಕಲ್ ರಿಲೀಸ್ ಆಗಿ ಮುಂದಿನ ದಿನಗಳಲ್ಲಿ ಅದು ಕ್ಯಾನ್ಸರ್ಗೆ ಕಾರಣ ಆಗ್ಬೋದು. ಹೀಗಾಗಿ ಯಾವುದೇ ಕಾರಣಕ್ಕೂ ನೀವು ಪ್ಯಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ. ಜೊತೆಗೆ ಬಿಸಿಯಾದಂತಹ ಕಾವಲಿನ ಮೇಲೆ ತಟ್ಟಬೇಕಾದ್ರೂ ಕೂಡ ಬಟರ್ ಪೇಪರ್ಗಳನ್ನ ಅಥವಾ ಹೋಳಿಗೆ ಪೇಪರ್ ಅಂತ ಏನೋ ಸಾಮಾನ್ಯವಾಗಿ ಸಿಗುತ್ತೆ ಅದನ್ನ ಮಾತ್ರ ಬಳಕೆ ಮಾಡಿ. ಎಲ್ಲೋ ಒಂದ್ ಕಡೆ ಕಾಸ್ಟ್ ಕಟ್ಟಿಂಗ್ ಮಾಡಬೇಕು, ಕಾಸ್ಟ್ ಕಮ್ಮಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಈ ಆಯಿಲ್ ಪ್ಯಾಕೆಟ್ಗಳು ಖಾಲಿ ಆದ್ರೆ ಅದರಲ್ಲೂ ಕೂಡ ತಟ್ಟಿ ಹಾಕುವಂತದ್ದನ್ನ ಕೆಲವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಆರಾಮಾಗಿ ಆಗೋಗುತ್ತೆ ಅಂತ. ಅದನ್ನು ಕೂಡ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೈಡ್ಗಳನ್ನ ನಾವು ಮಾಡ್ತೀವಿ, ಆಗಾಗ ತಪಾಸಣೆಗೂ ಕೂಡ ಬರ್ತೀವಿ. ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಅವರಿಗೆಲ್ಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಂದ್ ಕಡೆ ಹೋಳಿಗೆ ತಯಾರಕರನ್ನ ನಾವು ಮಾತಾಡಿಸುವಂತಹ ಪ್ರಯತ್ನ ಮಾಡಿದಾಗ್ಲೂ ಕೂಡ ಅವ್ರು ಹೇಳಿರುವಂತದ್ದು, ಭಾಗಶಃ ಬೆಂಗಳೂರಿನಲ್ಲಿ ಓಪನ್ ಕಿಚನ್ಗಳಿರುತ್ತೆ, ಹಾಗಾಗಿ ನಾವು ಗ್ರಾಹಕರ ಮುಂದೆನೆ ಹೋಳಿಗೆಯನ್ನ ಮಾಡ್ತೀವಿ, ಅಲ್ಲೇ ಗೊತ್ತಾಗ್ಬೋದು ನಾವು ಪ್ಲಾಸ್ಟಿಕ್ ನ ಬಳಸ್ತೀವ ಅಥವಾ ಬಟರ್ ಪೇಪರ್ ಅನ್ನ ಬಳಸ್ತೀವ ಅಂತ ಹೇಳಿ. ಇದಕ್ಕಾಗಿ ಹೋಳಿಗೆ ಪೇಪರ್ ಅಂತ ಕೂಡ ಸಿಗುತ್ತೆ, ಅದನ್ನ ಬಟರ್ ಪೇಪರ್ ಅಂತಾನೂ ಕೂಡ ಹೇಳ್ತಾರೆ. ಹೀಗಾಗಿ ಓಪನ್ ಕಿಚನ್ ಇರುವಂತಹ ಕಾರಣದಿಂದ ನಾವು ಯಾವುದೇ ಕಾರಣಕ್ಕೂ ಚಾನ್ಸ್ ತಗೊಳ್ಳೋದಿಲ್ಲ ಪ್ಲಾಸ್ಟಿಕ್ ನ ಬಳಕೆ ಮಾಡೋದು. ಹೌದು, ಕೆಲವು ಅಂಗಡಿಗಳಲ್ಲಿ ಈ ಪ್ಲಾಸ್ಟಿಕ್ ನ ಬಳಸಿ ಪಾರ್ಸೆಲ್ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ, ಅದು ನಾವು ತಿದ್ಕೊಳ್ತೀವಿ ಅನ್ನೋ ಒಂದು ವಿಚಾರವನ್ನ ಕೂಡ ಹೇಳಿದ್ರು. ಇನ್ನೊಂದ್ ಸ್ವಲ್ಪ ಹೊತ್ತು ನಾನು ಅದರ ಫಾಲೋ ಅಪ್ಗೆ ಹೋಗ್ತೀನಿ. ಅಲ್ಲಿ ಯಾವ ರೀತಿಯಾಗಿ ತಯಾರಿ ಮಾಡ್ತಾರೆ, ಪ್ಯಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಬೇರೆ ಬದಲಾವಣೆಗಳನ್ನ ಮಾಡ್ಕೊಳ್ತಾರೆ ಅನ್ನೋದನ್ನ ಈ ಸದ್ಯದಲ್ಲೇ ಅದರ ಬಗ್ಗೆ ಕೂಡ ನಾವು ವರದಿಯನ್ನ ಮಾಡ್ತೀವಿ. ಅಂದ್ರೆ ಪ್ರಮುಖವಾಗಿ ಪ್ಲಾಸ್ಟಿಕ್ ಮೇಲೆ ಏನಾದ್ರೂ ಬಿಸಿ ಪದಾರ್ಥ ಬಿದ್ರೆ ಅದರಲ್ಲಿ ಕಾರ್ಸಿಯೋಜೆನಿಕ್ ಅನ್ನೋ ಒಂದು ಅಂಶ.
ದೀಪ್ತಿ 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 ಎಲ್ಲ ಓಕೆ. ಈಗ ನೀವೇನೇ ಮಾಡಿ, ನಾಡಿದ್ದು ಯುಗಾದಿ ಹಬ್ಬದ ಒಳಗೆ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಒಬ್ಬಟ್ಟು ತಿನ್ಬೇಕು ನಮಗೆಲ್ಲ.
<laughs> ಒಬ್ಬಟ್ಟು ಬಗ್ಗೆ ಒಂದು ಕ್ಲಾರಿಟಿ ಆಗ್ಬೇಕು.
ಅದಕ್ಕೆ ಅಷ್ಟೇ ಏನು ಫೋರ್ಸ್ ಮಾಡ್ತೀರೋ ಅದು ನಿಮ್ಮ ಕೈಯಲ್ಲಿದೆ. ಅದಕ್ಕಿಂತ ಮೊದಲು ಈಗ ಕಲ್ಲಂಗಡಿದು ಬಂತಲ್ಲ, ಇಲ್ಲ ತಿನ್ಬೋದು ಅಂತ ಬಂತಲ್ಲ, ಅದೇ ಥರ ಇದು ಬರಬೇಕು.
ಹೌದು,
ಪ್ರಯಾರಿಟಿ ಇದನ್ನು ತಗೊಳ್ಳಿ ಅಂತೇಳಿ. <laughs> ಬೇರೆ ಯಾವುದೆಲ್ಲ ಇದ್ರೆ ಅದನ್ನು ಪಕ್ಕಕ್ಕಿಟ್ಟು, ಗೋಬಿ ಗಿಬಿದ್ದಿದ್ರೆ ಪಕ್ಕಕ್ಕಿಟ್ಟು, ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಪಕ್ಕಕ್ಕಿಟ್ಟು, ಹೋಳಿಗೆ ಅಂತ ಆಗಬೇಕಪ್ಪ.
ಹಬ್ಬ.
ಹೋಳಿಗೆ ಪಾಪ ಒಂದು ಹೋಳಿಗೆ ಮಾಡೋರು ನಂಬರ್ 1, ಅವ್ರಿಗೆ ಏನಾದರೂ ಸೂಕ್ತ ಸಲಹೆಗಳನ್ನು ಕೊಟ್ಟು ಏನು ಮಾಡಬೇಕು ಅಂತ.
ಹೌದು.
ಎರಡನೇದಾಗಿ ಯುಗಾದಿಗೆ ತಿನ್ಬೇಕಪ್ಪ ನಮಗೆ, ಅದನ್ನು ಮಾಡಿಸಿ.
ಓಕೆ, thank you Deepti ತಮ್ಮೆಲ್ಲ ಮಾಹಿತಿಗೆ. ಯುಗಾದಿ ಹೊಸ್ತಿಲಲ್ಲಿ ಒಬ್ಬಟ್ಟು ಪ್ರಿಯರಿಗೆ ಬಿಗ್ ಶಾಕ್ ಎದುರಾಗಿದೆ. ಹೋಳಿಗೆ ತಯಾರಿಕೆಗೆ ಬಳಸುವಂತಿಲ್ಲ ಪ್ಲಾಸ್ಟಿಕ್. ಇಡೀ idli ಬೆನ್ನಲ್ಲೇ ಹೋಳಿಗೆಗೂ ಕೂಡ ಡೇಂಜರ್ ಕಾದಿದೆಯಾ? ಪ್ಲಾಸ್ಟಿಕ್ ಬಳಸಿ ತಯಾರಿಸುವ ಹೋಳಿಗೆಯಿಂದ ಕ್ಯಾನ್ಸರ್ ಬರಬಹುದಾ? ರಾಜ್ಯದ ಹಲವೆಡೆ ಅಧಿಕಾರಿಗಳ ತಂಡ ರೇಡ್ ಮಾಡಿದೆ. ಅಧಿಕಾರಿಗಳ ದಾಳಿ ವೇಳೆ ಪ್ಲಾಸ್ಟಿಕ್ ಬಳಕೆ ಪತ್ತೆಯಾಗಿದೆ. ಪ್ಲಾಸ್ಟಿಕ್ ಬಳಸೋದು ಡೇಂಜರ್, ಹೋಳಿಗೆ ಡೇಂಜರ್ ಅಲ್ಲ. ಹೋಳಿಗೆ ಮಾಡಿದ ಮೇಲೆ ಅದನ್ನ ಪ್ಲಾಸ್ಟಿಕ್ ಕವರ್ ಅಲ್ಲಿ ಸುತ್ತಿ ಇಡ್ತಾರಲ್ಲ, ಅದು ಡೇಂಜರ್. ಕಾರಣ ಆ ಹೀಟಿಂದ ಪ್ಲಾಸ್ಟಿಕ್ ಇಂದ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ, ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅದರಿಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅನ್ನುವಂತಹ ವಿಚಾರ. ಹಾಗಾಗಿ ಜನ ಅಲರ್ಟ್ ಆಗ್ಬೇಕು. idli ಆಯ್ತು, ಲಿಪ್ಸ್ಟಿಕ್ ಆಯ್ತು, ಟ್ಯಾಟೋ ಬಳಕೆ ಆಯ್ತು, ಈಗ ಹೋಟೆಲ್ಗಳಲ್ಲಿ ಮಾಡೋ ಹೋಳಿಗೆ ಮೇಲೆಯೂ ಕೂಡ ಆರೋಗ್ಯ ಇಲಾಖೆಯ ಕಣ್ಣು ಬಿದ್ದಿದೆ. ಅಷ್ಟಕ್ಕೂ ಗ್ರಾಹಕರಿಗೆ ಒಬ್ಬಟ್ಟು ಕಹಿ ಆಗಿರೋದೇಕೆ ಅಂತೀರಾ? ಈ ವರದಿ ನೋಡಿ.
ಇನ್ನೇನು ಹಬ್ಬಗಳ ಸೀಸನ್ ಸ್ಟಾರ್ಟ್ ಆಯ್ತು. ಹಬ್ಬ ಅಂದ್ರೆ ಕೇಳ್ಬೇಕಾ? ಹಬ್ಬದೂಟ ಜೊತೆಗೆ ಸಿಹಿ ಇದ್ರೇನೆ ಹಬ್ಬಕ್ಕೊಂದು ಅರ್ಥ ಬರೋದು. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ರಾಜನ ಪಟ್ಟ ಪಡೆದಿರುವ obattatu ಇದೀಗ ಶಾಕ್ ಕೊಟ್ಟಿದೆ. obattatu ಪ್ರಿಯರಿಗೆ ಬಿಗ್ ಶಾಕ್. ಹೋಳಿಗೆಯಲ್ಲಿ ಹಾನಿಕಾರಕ ಅಂಶ. ಮೊನ್ನೆಯಷ್ಟೇ ಇಡ್ಲಿಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಆರೋಗ್ಯ ಇಲಾಖೆ ರಿಪೋರ್ಟ್ ಕೊಟ್ಟಿತ್ತು. ಕೆಲ ಆಹಾರಗಳ ಮೇಲೆ ಕಠಿಣ ನಿಯಮಗಳನ್ನು ಜಾರಿ ಮಾಡಿತ್ತು. ಇದೀಗ ಹೋಳಿಗೆಯಲ್ಲೂ ಹಾನಿಕಾರಕ ಅಂಶವಿದೆ ಅನ್ನೋ ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ರೆಡಿಮೇಡ್ ಹೋಳಿಗೆ ತಯಾರಿಕೆಯಲ್ಲೂ ಪ್ಲಾಸ್ಟಿಕ್ ಬಳಸ್ತಿದ್ದಾರಂತೆ. ಹಾಗಾಗಿ ಸರ್ಕಾರ ರೆಡಿಮೇಡ್ ಒಬ್ಬಟ್ಟಿನ ಮೇಲೆ ಕಣ್ಣಿಟ್ಟಿದೆ. ಪ್ಲಾಸ್ಟಿಕ್ ಬಳಸಿ obattatu ತಯಾರಿಸುವ ಹೋಳಿಗೆ ಅಂಗಡಿಗಳಿಗೆ ಕೆಲ ಸೂಚನೆ ಕೊಟ್ಟಿದೆ.
ಮನೆಯಿಂದ ಆಚೆ ಇರುವ obattatu ಪ್ರಿಯರಿಗೆ ಸರ್ಕಾರ ಶಾಕ್ ಕೊಡಲು ಮುಂದಾಗಿದೆ. ಇನ್ಮುಂದೆ ರೆಡಿಮೇಡ್ ಹೋಳಿಗೆ ತಿನ್ನೋಕೆ ಅಂತ ಅಂಗಡಿಗೆ ಹೋಗುವ ಮುನ್ನ ಎಚ್ಚರವಿರಲಿ. Bureau report, Republic Kannada.
ಅದು ಎಲ್ಲಿ ತನಕ ಬಂದ್ಬಿಡ್ತು ಅಂತಂದರೆ, ಹೋಳಿಗೆ ಇದು ಮಾಡ್ತಾರಲ್ಲ, ಏನಂದರೆ ಲಟ್ಟಣೆ, ಏನಂತಾರೆ ಅದಕ್ಕೆ, ಲಟ್ಸೋದಲ್ವಾ?
ಹಾ, ಲಟ್ಸೋದು ಅಂತೀವಿ ನಮ್ಮ ಕಡೆ.
ಹಾಂ, ಅದರ ಮೇಲೆ, ಅದರ ನಮಗೆ ಲಟ್ಟಣೆ ಲಟ್ಟಿಸೋದು, ಅದರ ಮೇಲೆ ಕೂಡ ಪ್ಲಾಸ್ಟಿಕ್ ಇಡ್ತಾರೆ.
ಹಾ, ಹೌದು, ಅದನ್ನ ಇಟ್ಬಿಟ್ಟೆ ತಟ್ಟೋದು.
ಅದು ಪಾಪ ಅವ್ರಿಗೆ ಈಸಿ ಆಗ್ತಾಯಿತ್ತು, ಅದನ್ನು ಮಾಡ್ತಾಯಿದ್ರು.
ಹೌದು,
ಈಗ ಅದಿಲ್ಲದ ಈಗ ಪ್ಲೇನ್ ಕಾಟನ್ ಟೈಪದ್ದು ಬಂದರೂ ಬರ್ಬೋದೇನೋ ಗೊತ್ತಿಲ್ಲ, ಪ್ಲಾಸ್ಟಿಕ್ ಹೊರತಾಗಿ ಅವ್ರು ಇದನ್ನು ಮಾಡ್ತಾ ಇದ್ದಾರೆ. ಪಾಪ ಇವರಿಗೆಲ್ಲ ಏನು ಗೊತ್ತಿಲ್ಲ, ಇದು ಇವರೇನು ವಿಷ ಹಾಕಬೇಕು ಅಂತ ಮಾಡ್ತಾ ಇರೋದಲ್ಲ, ಸಿಸ್ಟಮ್ಯಾಟಿಕಲಿ ಹಿಂಗೆ ಬಂದಿದೆ.
ಮಾಡ್ತಾ ಇರೋದಲ್ಲ.
ನಾವು ಮೊದಲು ಪ್ಲಾಸ್ಟಿಕ್
ಈ ಗೋಬಿ ಗಿಬಿಗಾದ್ರೆ ಗೊತ್ತಿದ್ದು ಮಾಡ್ತಾ ಇದ್ರು, ಕಲರ್ಸ್ ಆಡ್ ಮಾಡ್ತಾ ಇದ್ರು, ಟೇಸ್ಟ್ ಮಾಡಿ ಬರ್ಲಿ.
ಆ ಕಲರ್ಸ್ ಆ್ಯಡ್ ಮಾಡ್ತಾಯಿದ್ರು, ಆಮೇಲೆ ಆ ಕಲರ್ಸಲ್ಲಿ ಕಲರ್ ಬರಲೇಬೇಕು ಅಂತೇಳಿ, ಆಮೇಲೆ ಈಗ ಆ ಕಲರ್ ಹಾಕಿನೂ ಕೂಡ ನಿಮಗೆ ಒಳ್ಳೆ ಐಟಮ್ಗಳನ್ನು ಕೊಡೋಕ್ಕಾಗತ್ತೆ, ಇಲ್ಲ ಅಂತಲ್ಲ.
ಹೌದು. ಹ್ಮ್. ಹಾ,
ಈಗ ಲಿಪ್ಸ್ಟಿಕಲ್ಲೂ ಕೂಡ ಒಳ್ಳೆ ಕಲರ್ಗೆ ಬರೋಕ್ಕಾಗತ್ತೆ, ಬೇರೆ ಯಾವುದು ಕೆಮಿಕಲ್ ಹಾಕುವಾಗ ಪ್ರಾಬ್ಲಮ್ ಆಗೋದು ಅಂತ. ಬನ್ನಿ ದೀಪ್ತಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಪ್ರಾಬ್ಲಮ್ ಆಗುತ್ತೆ.
ದೀಪ್ತಿ, ಆರೋಗ್ಯ ಇಲಾಖೆ ಮತ್ತು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೆ, ಇದು ಬಹಳ ಅಗತ್ಯ ಇತ್ತು. ಯಾಕಂದರೆ ನಾವು ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ವಿ, ತಿನ್ಬೇಕಾ ತಿನ್ನಬಾರ್ದ, ಹೋಗ್ಲಿ ಬಿಡು ಅನ್ನೋ ರೀತಿಯಲ್ಲಿ, ಯಾವುದನ್ನು ಬಿಡಬೇಕು ಯಾವುದನ್ನು ಬಿಡಬಾರ್ದು ಅನ್ನೋ.
ಇತ್ತೀಚೆಗೆ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಇವತ್ತಿನ ಲೈಫ್ ಸ್ಟೈಲ್ ಅಂತ ಮಾತಾಡ್ತಾ ಇದ್ರು ವೈದ್ಯರು ಅದ್ರ ಬಗ್ಗೆ. ಸೊ ಮೋಸ್ಟ್ಲಿ ಈ ತರ ಫುಡ್ ಇಂದ ಇರಬಹುದು ಅಂತ ಅನ್ಸುತ್ತೆ ಇತ್ತೀಚೆಗೆ ಕ್ಯಾನ್ಸರ್ ಜಾಸ್ತಿ ಆಗೋದಕ್ಕೆ ಕಾರಣ.
ಹೌದು ಹೌದು ಹೌದು. ಅಂದರೆ ನಿಮಗೆ ಒಂದು ಕಡೆ ಕಾಂಪಿಟೇಷನು, ಒಂದು ಕಡೆ ಆಮೇಲೆ ಅಟ್ರಾಕ್ಷನು, ಆಮೇಲೆ ನಿಮಗೆ ನಮಗೂ ಅಷ್ಟೇ ಗೋಬಿ ಅದು ಚೆನ್ನಾಗಿದೆ ಅಂತಂದ್ರೆ ಇಲ್ಲ, ಚೆನ್ನಾಗಿ ಕಾಣಬೇಕು ನಮಗೆ, ತಿನ್ನೋದು ಬೇರೆ, ಚೆನ್ನಾಗಿ ಕಾಣಬೇಕು.
ಹೌದು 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 ಹೌದು. ಕಾಣ್ಬೇಕು.
ಸೊ ಹಾಗಾಗಿದೆ ಸರ್. ದೀಪ್ತಿ, ಈಗ ಹೋಳಿಗೆ ವಿಚಾರಕ್ಕೂ ಬಂದಿದೆ, ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಎಸ್, ನಿಮ್ಮ ಡೀಟೇಲ್ಸ್.
JP sir, idli ಬಳಕೆಯಲ್ಲಿ ಪ್ಲಾಸ್ಟಿಕ್ನ ಯಾವ ರೀತಿಯಾಗಿ ಬಳಸ್ತಾರೋ ಅದೇ ರೀತಿಯಾಗಿ ಹೋಳಿಗೆ ಮಾಡುವಾಗ ಪ್ಲಾಸ್ಟಿಕ್ನ ಕೆಲ ಅಂಗಡಿಗಳಲ್ಲಿ ಬಳಸ್ತಾ ಇರುವಂತದ್ದು ಗೊತ್ತಾಗಿತ್ತು. ಇದರ ಬಗ್ಗೆ ಸಾಕಷ್ಟು ದೂರುಗಳು ಕೂಡ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆಯ ಸಿಬ್ಬಂದಿಗಳು ಮೈಸೂರು ಸೇರಿ ಬೆಂಗಳೂರು ಸೇರಿ ಬೇರೆ ಬೇರೆ ಭಾಗಗಳಲ್ಲಿ ಹೋಗಿ ಹೋಳಿಗೆ ಮನೆಗಳಲ್ಲಿ ಎಸ್ಪೆಷಲಿ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಕೆಲವರು ಪ್ಲಾಸ್ಟಿಕ್ ನ ಬಳಸಿರುವಂತದ್ದು, ಕೆಲವರು ಬಟರ್ ಪೇಪರ್ ಅನ್ನ ಬಳಸಿರುವಂತದ್ದು ಗೊತ್ತಾಯ್ತು. ಆದ್ರೆ ಈ ಪ್ಯಾಕಿಂಗ್ ವೇಳೆ ಪ್ಲಾಸ್ಟಿಕ್ ನ ಹೆಚ್ಚಿನವರು ಬಳಸ್ತಾ ಇದ್ರು. ಹೀಗಾಗಿ ಅದನ್ನೆಲ್ಲ ರೇಡ್ ಮಾಡಿದಂತಹ ಅಧಿಕಾರಿಗಳು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಬ್ಯಾನ್ ಅಂತ ಅಲ್ಲ, ಕೇವಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಬಿಸಿಯಾದಂತಹ ಹೋಳಿಗೆಯನ್ನ ಪ್ಲಾಸ್ಟಿಕ್ ನಲ್ಲಿ ನೀವೇನಾದ್ರೂ ಪಾರ್ಸಲ್ ಮಾಡಿದ್ರೆ ಅದರಿಂದ ಕೆಮಿಕಲ್ ರಿಲೀಸ್ ಆಗಿ ಮುಂದಿನ ದಿನಗಳಲ್ಲಿ ಅದು ಕ್ಯಾನ್ಸರ್ಗೆ ಕಾರಣ ಆಗ್ಬೋದು. ಹೀಗಾಗಿ ಯಾವುದೇ ಕಾರಣಕ್ಕೂ ನೀವು ಪ್ಯಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ. ಜೊತೆಗೆ ಬಿಸಿಯಾದಂತಹ ಕಾವಲಿನ ಮೇಲೆ ತಟ್ಟಬೇಕಾದ್ರೂ ಕೂಡ ಬಟರ್ ಪೇಪರ್ಗಳನ್ನ ಅಥವಾ ಹೋಳಿಗೆ ಪೇಪರ್ ಅಂತ ಏನೋ ಸಾಮಾನ್ಯವಾಗಿ ಸಿಗುತ್ತೆ, ಅದನ್ನ ಮಾತ್ರ ಬಳಕೆ ಮಾಡಿ. ಎಲ್ಲೋ ಒಂದ್ ಕಡೆ ಕಾಸ್ಟ್ ಕಟ್ಟಿಂಗ್ ಮಾಡಬೇಕು, ಕಾಸ್ಟ್ ಕಮ್ಮಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಈ ಆಯಿಲ್ ಪ್ಯಾಕೆಟ್ಗಳು ಖಾಲಿ ಆದ್ರೆ ಅದರಲ್ಲೂ ಕೂಡ ತಟ್ಟಿ ಹಾಕುವಂತದ್ದನ್ನ ಕೆಲವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಆರಾಮಾಗಿ ಆಗೋಗುತ್ತೆ ಅಂತ. ಅದನ್ನು ಕೂಡ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೈಡ್ಗಳನ್ನ ನಾವು ಮಾಡ್ತೀವಿ, ಆಗಾಗ ತಪಾಸಣೆಗೂ ಕೂಡ ಬರ್ತೀವಿ. ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಅವರಿಗೆಲ್ಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಂದ್ ಕಡೆ ಹೋಳಿಗೆ ತಯಾರಕರನ್ನ ನಾವು ಮಾತಾಡಿಸುವಂತಹ ಪ್ರಯತ್ನ ಮಾಡಿದಾಗ್ಲೂ ಕೂಡ ಅವ್ರು ಹೇಳಿರುವಂತದ್ದು, ಭಾಗಶಃ ಬೆಂಗಳೂರಿನಲ್ಲಿ ಓಪನ್ ಕಿಚನ್ಗಳಿರುತ್ತೆ, ಹಾಗಾಗಿ ನಾವು ಗ್ರಾಹಕರ ಮುಂದೆನೆ ಹೋಳಿಗೆಯನ್ನ ಮಾಡ್ತೀವಿ, ಅಲ್ಲೇ ಗೊತ್ತಾಗ್ಬೋದು ನಾವು ಪ್ಲಾಸ್ಟಿಕ್ ನ ಬಳಸ್ತೀವ ಅಥವಾ ಬಟರ್ ಪೇಪರ್ ಅನ್ನ ಬಳಸ್ತೀವ ಅಂತ ಹೇಳಿ. ಇದಕ್ಕಾಗಿ ಹೋಳಿಗೆ ಪೇಪರ್ ಅಂತ ಕೂಡ ಸಿಗುತ್ತೆ, ಅದನ್ನ ಬಟರ್ ಪೇಪರ್ ಅಂತಾನೂ ಕೂಡ ಹೇಳ್ತಾರೆ. ಹೀಗಾಗಿ ಓಪನ್ ಕಿಚನ್ ಇರುವಂತಹ ಕಾರಣದಿಂದ ನಾವು ಯಾವುದೇ ಕಾರಣಕ್ಕೂ ಚಾನ್ಸ್ ತಗೊಳ್ಳೋದಿಲ್ಲ ಪ್ಲಾಸ್ಟಿಕ್ ನ ಬಳಕೆ ಮಾಡೋದು. ಹೌದು, ಕೆಲವು ಅಂಗಡಿಗಳಲ್ಲಿ ಈ ಪ್ಲಾಸ್ಟಿಕ್ ನ ಬಳಸಿ ಪಾರ್ಸೆಲ್ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ, ಅದು ನಾವು ತಿದ್ಕೊಳ್ತೀವಿ ಅನ್ನೋ ಒಂದು ವಿಚಾರವನ್ನ ಕೂಡ ಹೇಳಿದ್ರು. ಇನ್ನೊಂದ್ ಸ್ವಲ್ಪ ಹೊತ್ತು ನಾನು ಅದರ ಫಾಲೋ ಅಪ್ಗೆ ಹೋಗ್ತೀನಿ. ಅಲ್ಲಿ ಯಾವ ರೀತಿಯಾಗಿ ತಯಾರಿ ಮಾಡ್ತಾರೆ, ಪ್ಯಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಬೇರೆ ಬದಲಾವಣೆಗಳನ್ನ ಮಾಡ್ಕೊಳ್ತಾರೆ ಅನ್ನೋದನ್ನ ಈ ಸದ್ಯದಲ್ಲೇ ಅದರ ಬಗ್ಗೆ ಕೂಡ ನಾವು ವರದಿಯನ್ನ ಮಾಡ್ತೀವಿ. ಅಂದ್ರೆ ಪ್ರಮುಖವಾಗಿ ಪ್ಲಾಸ್ಟಿಕ್ ಮೇಲೆ ಏನಾದ್ರೂ ಬಿಸಿ ಪದಾರ್ಥ ಬಿದ್ರೆ ಅದರಲ್ಲಿ ಕಾರ್ಸಿಯೋಜೆನಿಕ್ ಅನ್ನೋ ಒಂದು
ದೀಪ್ತಿ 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 ಎಲ್ಲ ಓಕೆ. ಈಗ ನೀವೇನೇ ಮಾಡಿ ನಾಡಿದ್ದು ಯುಗಾದಿ ಹಬ್ಬದ ಒಳಗೆ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಒಬ್ಬಟ್ಟು ತಿನ್ಬೇಕು ನಮಗೆಲ್ಲ.
ಹಾ, ಒಬ್ಬಟ್ಟು ಬಗ್ಗೆ ಒಂದು ಕ್ಲಾರಿಟಿ ಆಗ್ಬೇಕು.
ಅದಕ್ಕೆ ಅಷ್ಟೇ ಏನು ಫೋರ್ಸ್ ಮಾಡ್ತೀರೋ ಅದು ನಿಮ್ಮ ಕೈಯಲ್ಲಿದೆ. ಅದಕ್ಕಿಂತ ಮೊದಲು ಈಗ ಕಲ್ಲಂಗಡಿದು ಬಂತಲ್ಲ, ಇಲ್ಲ ತಿನ್ಬೋದು ಅಂತ ಬಂತಲ್ಲ, ಅದೇ ಥರ ಇದು ಬರಬೇಕು.
ಹೌದು,
ಪ್ರಯಾರಿಟಿ ಇದನ್ನು ತಗೊಳ್ಳಿ ಅಂತೇಳಿ. ಬೇರೆ ಯಾವುದೆಲ್ಲ ಇದ್ರೆ ಅದನ್ನು ಪಕ್ಕಕ್ಕಿಟ್ಟು, ಗೋಬಿ ಗಿಬಿದ್ದಿದ್ರೆ ಪಕ್ಕಕ್ಕಿಟ್ಟು, ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಪಕ್ಕಕ್ಕಿಟ್ಟು, ಹೋಳಿಗೆ ಅಂತ ಆಗಬೇಕಪ್ಪ.
ಹಬ್ಬ.
ಹೋಳಿಗೆ ಪಾಪ ಒಂದು ಹೋಳಿಗೆ ಮಾಡೋರು ನಂಬರ್ 1, ಅವ್ರಿಗೆ ಏನಾದರೂ ಸೂಕ್ತ ಸಲಹೆಗಳನ್ನು ಕೊಟ್ಟು ಏನು ಮಾಡಬೇಕು ಅಂತ.
ಹೌದು.
ಎರಡನೇದಾಗಿ ಯುಗಾದಿಗೆ ತಿನ್ಬೇಕಪ್ಪ ನಮಗೆ, ಅದನ್ನು ಮಾಡಿಸಿ.
ಓಕೆ, thank you Deepti ತಮ್ಮೆಲ್ಲ ಮಾಹಿತಿಗೆ.